ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ವೈಯಕ್ತಿಕ ಪತ್ರ ಅಥವಾ ಖಾಸಗಿ ಪತ್ರ, ಇಂಗ್ಲಿಷಲ್ಲಿ ಏನು informal letter ಅಂತ ಹೇಳ್ತಾರೆ, ಅದನ್ನ ಹೇಗೆ ಬರೆಯುವುದು ಕನ್ನಡದಲ್ಲಿ ಅಂತ ಕಲ್ತ್ಕೊಳ್ಳೋಣ. ಮೊದಲನೇದಾಗಿ ವೈಯಕ್ತಿಕ ಪತ್ರ ಅಂದ್ರೆ ಏನು? ನಾವು ನಮ್ಮ ಸ್ನೇಹಿತರು ಅಥವಾ ಕುಟುಂಬದ ಸದಸ್ಯರಿಗೆ ಬರೆಯುವ ಪತ್ರವನ್ನು ಅನೌಪಚಾರಿಕ ಪತ್ರ, ವೈಯಕ್ತಿಕ ಪತ್ರ ಅಥವಾ ಖಾಸಗಿ ಪತ್ರ ಅಂತ ಹೇಳ್ತಾರೆ. ಇದು ಅದರಲ್ಲಿ ನಾವು ನಮ್ಮ ಖಾಸಗಿ ವಿಚಾರಗಳನ್ನ, ನಮ್ಮ ಮನೆಗೆ ಸಂಬಂಧಿಸಿದ ಅಥವಾ ನಮ್ಮ ಜೀವನಕ್ಕೆ ಸಂಬಂಧಿಸಿದ ವಿಚಾರಗಳನ್ನ ಅಲ್ಲಿ ಶೇರ್ ಮಾಡ್ಕೊಳ್ತೀವಿ. ಹಾಗಾಗಿ ಅದು ವೈಯಕ್ತಿಕ ಪತ್ರ ಆಗಿರುತ್ತೆ. ಈ ವೈಯಕ್ತಿಕ ಪತ್ರದಲ್ಲಿ ಸಂಬೋಧನೆಗಳು ಬಹಳ ಮುಖ್ಯ ಆಗತ್ತೆ. ಯಾಕಂದ್ರೆ ನಾವು ಬೇರೆ ಬೇರೆ ಸಂಬಂಧಿಕರನ್ನ ಅಲ್ಲಿ ಅವರನ್ನ ಕುರಿತು ಪತ್ರವನ್ನ ಬರಿತಾ ಇರ್ತೀವಿ. ಸೊ ಯಾರ್ಯಾರಿಗೆ ಹೇಗೆ ಹೇಗೆ ಅಡ್ರೆಸ್ ಮಾಡಬೇಕು ಅನ್ನೋದನ್ನ ಸಂಬೋಧನೆ ಅಂತ ಹೇಳ್ತಾರೆ. ಉದಾಹರಣೆಗೆ ನೀವು ತಂದೆಗೆ ಪತ್ರವನ್ನ ಬರಿತಾ ಇದ್ರೆ ತೀರ್ಥರೂಪರು ಅಂತ ಅವರನ್ನ ಸಂಬೋಧಿಸ್ಬೇಕು. ತಾಯಿಗಾದ್ರೆ ಮಾತೃಶ್ರೀ ಅಂತ ಸಂಬೋಧನೆ ಮಾಡ್ಬೇಕು. ಚಿಕ್ಕಪ್ಪ, ದೊಡ್ಡಪ್ಪ ಅಥವಾ ನಿಮ್ಮ ಮಾವ ಅಂತವರಿಗೆ ಪತ್ರವನ್ನ ಬರೆಯುವಾಗ ಅವರನ್ನ ತೀರ್ಥರೂಪ ಸಮಾನರು ಅಂತ ಸಂಬೋಧನೆ ಮಾಡ್ಬೇಕು. ಅದೇ ಚಿಕ್ಕಮ್ಮ, ದೊಡ್ಡಮ್ಮ ಅಥವಾ ಅತ್ತೆ ಅಥವಾ ಅಜ್ಜಿ ಅವರಿಗೆ ಪತ್ರವನ್ನ ಬರಿತಾ ಇದ್ರೆ ಅವರಿಗೆ ಮಾತೃಶ್ರೀ ಸಮಾನರು ಅಂತ ಸಂಬೋಧನೆಯನ್ನ ಮಾಡ್ಬೇಕು. ಗುರುಗಳಿಗೆ ಪತ್ರವನ್ನ ಬರೆಯುವಾಗ ಪೂಜ್ಯ ಗುರುಗಳು ಅಂತ ಸಂಬೋಧನೆ ಮಾಡ್ಬೇಕು. ಗೆಳೆಯ ಅಥವಾ ಗೆಳತಿಗೆ ಪತ್ರವನ್ನ ಬರೆಯುವಾಗ ಆತ್ಮೀಯ, ನಲ್ಮೆಯ ಅಥವಾ ಪ್ರೀತಿಯ ಅಂತ ಹೇಳಿ ಅವರನ್ನ ಅಡ್ರೆಸ್ ಮಾಡ್ಬೋದು. ನಿಮಗಿಂತ ಕಿರಿಯವರಿಗೆ ಪತ್ರವನ್ನ ಬರೆಯುವಾಗ ಚಿರಂಜೀವಿ ಅಂತ ಸಂಬೋಧನೆ ಮಾಡ್ಬೇಕು. ಅಕ್ಕ ತಂಗಿ ಅಥವಾ ಅಣ್ಣ ತಮ್ಮ ಅವರಿಗೆ ಪತ್ರವನ್ನ ಬರಿತಾ ಇದ್ದಾಗ ನೀವು ಅಕ್ಕ ತಂಗಿಯರಿಗೆ ಪತ್ರವನ್ನ ಬರಿತಾ ಇದ್ರೆ ಪ್ರೀತಿಯ ಸಹೋದರಿ ಅಂತ ಸಂಬೋಧನೆ ಮಾಡ್ಬೋದು. ಅಣ್ಣ ಅಥವಾ ತಮ್ಮನಿಗೆ ಪತ್ರವನ್ನ ಬರೆಯುವಾಗ ಪ್ರೀತಿಯ ಸಹೋದರ ಅಂತ ಸಂಬೋಧನೆಯ ಸಂಬೋಧನೆಯನ್ನ ಮಾಡಬಹುದು. ಇದು ಸಂಬೋಧಿಸುವ ಕ್ರಮ. ಆಮೇಲೆ ಪತ್ರವನ್ನು ಮುಗಿಸುವಾಗ ಕೂಡ ಒಂದು ಔಚಿತ್ಯಪೂರ್ಣವಾದ ಕೋರಿಕೆ ಅಥವಾ ಹಾರೈಕೆ ಇರಬೇಕು ಕನ್ಕ್ಲೂಷನ್ ಆಫ್ the letter ಅಲ್ಲಿ. ಇವಾಗ ನೀವು ಹಿರಿಯರು ಕಿರಿಯರಿಗೆ ಪತ್ರವನ್ನ ಆ, ಬರಿತಾ ಇದ್ರೆ ಇಂತಿ ಆಶೀರ್ವಾದಗಳೊಂದಿಗೆ ಅಂತ ಹೇಳ್ಬಹುದು. ಅಥವಾ ಆ ಕಿರಿಯರು ಹಿರಿಯರಿಗೆ ಪತ್ರವನ್ನ ಬರಿತಾ ಇದ್ರೆ ಇತಿ ನಮಸ್ಕಾರಗಳೊಂದಿಗೆ ಅಂತ ಹೇಳ್ಬೋದು, ಅಥವಾ ಇತಿ ಬೇಡುವ ಆಶೀರ್ವಾದಗಳೊಂದಿಗೆ ಅಂತ ಹೇಳ್ಬೋದು. ಒಂದ ಅಲ್ಲಿ ಹಾರೈಕೆ ಇರಬೇಕು ಅಥವಾ ಕೋರಿಕೆ ಇರಬೇಕು ಪತ್ರವನ್ನ ಮುಗಿಸುವಾಗ. ಇದು ವೈಯಕ್ತಿಕ ಪತ್ರವನ್ನ ಬರೆಯುವಂತಹ ವಿಧಾನ. ಈಗ ಸಂಬೋಧನೆಯನ್ನ ಹೇಗೆ ಮಾಡಬೇಕು ಅನ್ನೋ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೋಡೋಣ. ನೀವು ತಂದೆಯವರಿಗೆ ಪತ್ರವನ್ನ ಬರಿತಾ ಇದ್ರೆ ತೀರ್ಥರೂಪರಿಗೆ ಅಂತ ಸಂಬೋಧನೆ ಮಾಡ್ತೀವಿ. ಅದರ ಮುಂದೆ ನಾವು ತೀರ್ಥರೂಪರಿಗೆ ಮಾಡುವ ನಮಸ್ಕಾರಗಳು ಅಂತ ಹೇಳ್ಬೇಕು, ಅಥವಾ ತೀರ್ಥರೂಪರಲ್ಲಿ ಬೇಡುವ ಆಶೀರ್ವಾದಗಳು ಅಂತ ಹೇಳ್ಬೇಕು. ಕೆಲವರು ತೀರ್ಥರೂಪ ತಂದೆಯವರಿಗೆ ಮಾಡುವ ನಮಸ್ಕಾರಗಳು ಅಂತನೂ ಬರೀತಾರೆ, ಅದು ಕೂಡ ಅಕ್ಸೆಪ್ಟೇಬಲ್. ಇನ್ನು ನೀವು ಬಹಳ ಭಾವನಾತ್ಮಕವಾಗಿ ಬರಿಬೇಕು ಅಂತ ಇದ್ರೆ ತೀರ್ಥರೂಪರ ಪಾದಾರವಿಂದಗಳಿಗೆ ಮಾಡುವ ಪ್ರಣಾಮಗಳು ಅಥವಾ ನಮಸ್ಕಾರಗಳು ಅಂತ ಬರಿಬಹುದು. ಹಾಗೆ ತಾಯಿಗೆ ಬರಿತಾ ಇದ್ರೆ ಮಾತೃಶ್ರೀಯವರಿಗೆ ಮಾಡುವ ನಮಸ್ಕಾರಗಳು ಅಥವಾ ಮಾತೃಶ್ರೀಯವರಲ್ಲಿ ಬೇಡುವ ಆಶೀರ್ವಾದಗಳು ಅಥವಾ ಮಾತೃಶ್ರೀಯವರ ಪಾದಾರವಿಂದಗಳಿಗೆ ಮಾಡುವ ಪ್ರಣಾಮಗಳು ಅಂತ ಬರಿಬಹುದು. ಅಥವಾ ನಿಮ್ಮ ದೊಡ್ಡಪ್ಪ, ಆ ದೊಡ್ಡ ಆ ಮಾವ, ಚಿಕ್ಕಪ್ಪ ಅವರಿಗೆ ಬರಿತಾ ಇದ್ರೆ ಅವರು ತೀರ್ಥರೂಪ ಸಮಾನರಲ್ವಾ, ಅವರಿಗೆ ಕೂಡ ತೀರ್ಥರೂಪ ಸಮಾನರಾದ ಚಿಕ್ಕಪ್ಪನಿಗೆ ಮಾಡುವ ನಮಸ್ಕಾರಗಳು ಆ ತರ ಬರಿಬಹುದು. ಅಥವಾ ನಿಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಅವರಿಗೆ ಬರಿತಾ ಇದ್ರೆ ಮಾತೃಶ್ರೀ ಸಮಾನರಾದ ದೊಡ್ಡಮ್ಮನವರಲ್ಲಿ ಬೇಡುವ ಆಶೀರ್ವಾದಗಳು ಆ ತರ ಬರಿಬಹುದು. ಇನ್ನು ಗುರುಗಳಿಗೆ ಮತ್ತು ಹಿರಿಯರಿಗೆ ಬರೆಯುವಾಗ ಹೇಗೆ ಹೇಳಬೇಕು ಅಂತ, ಗುರುಗಳಿಗೆ ಪೂಜ್ಯ ಗುರುಗಳಿಗೆ ಮಾಡುವ ನಮಸ್ಕಾರಗಳು ಅಥವಾ ಪೂಜ್ಯ ಗುರುಗಳಲ್ಲಿ ಬೇಡುವ ಆಶೀರ್ವಾದಗಳು ಅಂತ ಬರಿಬಹುದು. ಕೆಲವು ಸಲ ತುಂಬಾ ಹಿರಿಯರಿಗೆ, ಊರಿನ ಮುಖಂಡರಿಗೆ ಬರಿಬೇಕಾಗತ್ತೆ ಅಥವಾ ನಿಮ್ಮ ಕುಟುಂಬದ ಬಹಳ ಹಿರಿಯ ಸದಸ್ಯರೊಬ್ಬರಿಗೆ ಬರಿಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ನಾವು ಅವರ ಹೆಸರನ್ನ ಹಿಡಿದು ಸಂಬೋಧನೆಯನ್ನ ಮಾಡಬಹುದು. ಪೂಜ್ಯರಾದ, ಅವ್ರ ಹೆಸರು ರಾಮಯ್ಯ ಅಂತಿದ್ರೆ ಪೂಜ್ಯರಾದ ರಾಮಯ್ಯನವರಿಗೆ ಮಾಡುವ ನಮಸ್ಕಾರಗಳು ಆ ತರ ನಾವು ಬರಿಬಹುದು. ಇನ್ನು ಸ್ನೇಹಿತರಿಗೆ ಬರೆಯುವಾಗ ಆತ್ಮೀಯ, ನಲ್ಮೆಯ, ಪ್ರೀತಿಯ ಈ ಮೂರು ರೀತಿಯ ಸಂಬೋಧನೆಗಳನ್ನ ನಾವು ಬಳಸ್ತೀವಿ. ಉದಾಹರಣೆಗೆ ಆತ್ಮೀಯ ಗೆಳತಿ ಶಾರದಾಳಿಗೆ ನಿನ್ನ ಗೆಳತಿ ತಾರಾಳ ಪ್ರಣಾಮಗಳು ಅಂತ ಹೇಳ್ಬಹುದು. ಅಥವಾ ನಲ್ಮೆಯ ಗೆಳೆಯ ಪ್ರಸಾದನಿಗೆ ನಿನ್ನ ಗೆಳೆಯ ಸುಧಾಮನ ವಂದನೆಗಳು ಈ ತರ ಕೂಡ ಬರಿಬಹುದು. ಕೆಲವು ಸಲ ನಾವು ಇದಕ್ಕೆ ಅಡಿಷನಲ್ ಆಗಿ ಸಸ್ನೇಹ, ಸಪ್ರೇಮ ಅನ್ನುವಂತಹ ಪ್ರಿಫಿಕ್ಸ್ ಗಳನ್ನ ಬಳಸ್ತೀವಿ. ಸಸ್ನೇಹ ಅಂದ್ರೆ ಸ್ನೇಹಪೂರ್ವಕವಾಗಿ, ಸಪ್ರೇಮ ಅಂದ್ರೆ ಪ್ರೀತಿಪೂರ್ವಕವಾಗಿ ಅಂತ ತುಂಬಾ ಸುಂದರವಾಗಿ ಕಾಣುತ್ತೆ, ತುಂಬಾ ಭಾವನಾತ್ಮಕವಾಗಿ ಕಾಣುತ್ತೆ ಆ ತರ ಪತ್ರವನ್ನ ಬರೆದಾಗ. ಉದಾಹರಣೆಗೆ ಪ್ರೀತಿಯ ಗೆಳೆಯ ಪ್ರಸಾದನಿಗೆ ನಿನ್ನ ಗೆಳೆಯ ಸುಧಾಮನ ಸಪ್ರೇಮ ಪ್ರಣಾಮಗಳು ಅಂತ ಬರಿಬಹುದು, ತುಂಬಾ ಸುಂದರವಾಗಿ ಕಾಣುತ್ತೆ. ಹಾಗೆ ಕಿರಿಯರಿಗೆ ಬರಿಬೇಕಾದ್ರೆ ಚಿರಂಜೀವಿ ಅಂತ ನಾವು ಉಪಯೋಗಿಸ್ಬೇಕು. ಆ ಹುಡುಗನಿಗೆ ಬರಿತಾ ಇದ್ರೆ, ಸಪೋಸ್ ಹುಡುಗನ ಹೆಸರು ಹರೀಶ್ ಅಂತ ಇದ್ರೆ ಚಿರಂಜೀವಿ ಹರೀಶನಿಗೆ ಮಾಡುವ ಆಶೀರ್ವಾದಗಳು ಅಂತ ಬರಿಬಹುದು. ಅದೇ ಹುಡುಗಿಗೆ ಬರಿತಾ ಇದ್ರೆ, ಆ ಉದಾಹರಣೆಗೆ ಹುಡುಗಿ ಹೆಸರು ಅನಿತಾ ಅಂತಿದ್ರೆ ಚಿರಂಜೀವಿ ಕುಮಾರಿ ಅನಿತಾಳಿಗೆ ಮಾಡುವ ಆಶೀರ್ವಾದಗಳು ಅಂತ ಬರಿಬಹುದು. ಅಥವಾ ನಿಮ್ಮ ಸ್ವಂತ ಸಹೋದರ ಅಥವಾ ಸಹೋದರಿಯರಿಗೆ ಬರಿತಾ ಇದ್ರೆ, ಈಗ ಹಿರಿಯರಿಗೆ ಅಕ್ಕ ಅಥವಾ ಅಣ್ಣನಿಗೆ ಬರಿತಾ ಇದ್ರೆ ನೀವು ಅವರಿಗೆ ಆಶೀರ್ವಾದಗಳನ್ನ ಕೇಳಬೇಕು ಅಥವಾ ನಮಸ್ಕಾರಗಳನ್ನ ಮಾಡ್ಬೇಕಲ್ವಾ. ಹಾಗಾಗಿ ಪ್ರೀತಿಯ ಸಹೋದರಿ ಆಶಾಳಿಗೆ ಮಾಡುವ ನಮಸ್ಕಾರಗಳು ಅಂತ ಹೇಳ್ಬಹುದು. ಅಥವಾ ಪ್ರೀತಿಯ ಸಹೋದರ ಶಂಕರನಲ್ಲಿ ಬೇಡುವ ಆಶೀರ್ವಾದಗಳು ಅಂತ ಕೂಡ ಕೇಳಬಹುದು. ಹಾಗೆ ನಿಮ್ಮ ತಮ್ಮ ಅಥವಾ ತಂಗಿಗೆ ಬರಿತಾ ಇದ್ರೆ ಅವರಿಗೆ ಆಶೀರ್ವಾದಗಳನ್ನ ನೀಡಬೇಕು.
ಹಾಗಾಗಿ ಪ್ರೀತಿಯ ಸಹೋದರಿ ರಮಾಳಿಗೆ ಮಾಡುವ ಆಶೀರ್ವಾದಗಳು ಅಂತ ಹೇಳ್ಬೇಕು. ಹಾಗೆ ಪ್ರೀತಿಯ ಸಹೋದರ ಮದನನಿಗೆ ಮಾಡುವ ಆಶೀರ್ವಾದಗಳು, ಆ ತರ ಹೇಳ್ಬೇಕು. ಇಲ್ಲಿ ಇವರೆಲ್ಲ ಹೆಚ್ಚು ಕಡಿಮೆ ನಾವು ದಿನನಿತ್ಯ ಪತ್ರವನ್ನ ಬರೆಯುವವರು. ಈಗ ಪತ್ರ ಲೇಖನ ಇಲ್ಲ, ನಾವೆಲ್ಲ ಚಿಕ್ಕವರಿದ್ದಾಗ ಬರಿತಾ ಇದ್ವಿ. ಈ ರೀತಿಯ ಸಂಬೋಧನೆಗಳನ್ನ ನಾವು ಪತ್ರವನ್ನ ಬರೆಯುವಾಗ ಉಪಯೋಗಿಸ್ಕೊಳ್ಬಹುದು. ಇಲ್ಲಿ ನಾವು ಆ ಒಂದು ಒಳ್ಳೆಯ ಕೋರಿಕೆ ಅಥವಾ ಹಾರೈಕೆಯೊಂದಿಗೆ ಪತ್ರವನ್ನ ಹೇಗೆ ಮುಕ್ತಾಯ ಮಾಡೋದು ಅಂತ ನೋಡೋಣ. ನೀವು ಹಿರಿಯರಿಗೆ ಪತ್ರವನ್ನ ಬರಿತಾ ಇದ್ರೆ ಅವಾಗ ಇದರಲ್ಲಿ ಯಾವ್ದನ್ನಾದ್ರೂ ಉಪಯೋಗಿಸ್ಬೋದು. ಇಂತಿ ಅಥವಾ ಇತಿ ಎರಡು ಒಂದನೆ. ಇಂತಿ ನಮಸ್ಕಾರಗಳು ಅಥವಾ ಇಂತಿ ನಮಸ್ಕಾರಗಳೊಂದಿಗೆ ಅಥವಾ ಇಂತಿ ಬೇಡುವ ಆಶೀರ್ವಾದಗಳೊಂದಿಗೆ ಅಂತ ಬರಿಬೇಕಾಗತ್ತೆ. ಆಮೇಲೆ ನಿಮ್ಮ ಪ್ರೀತಿಯ ಅಂತ ಬರೆದು ಪತ್ರವನ್ನ ಬರ ಬ ನೀವು ಪತ್ರವನ್ನ ಯಾರು ಬರೀತಾರೆ ಮತ್ತೆ ಯಾರಿಗೆ ಬರಿತಿದ್ದೀರಾ ಅವರ ಸಂಬಂಧವನ್ನ ಇಲ್ಲಿ ಬರಿಬೇಕಾಗತ್ತೆ. ನೀವು ನಿಮ್ಮ ತಾಯಿಗೆ ಅಥವಾ ತಂದೆಗೆ ಬರಿತಾ ಇದ್ರೆ ನಿಮ್ಮ ಪ್ರೀತಿಯ ಮಗ ಅಥವಾ ಮಗಳು ಅಂತ ಬರಿಬಹುದು. ಅಜ್ಜ ಅಜ್ಜಿಗೆ ಬರಿತಾ ಇದ್ರೆ ನಿಮ್ಮ ಪ್ರೀತಿಯ ಮೊಮ್ಮಗ ಅಥವಾ ಮೊಮ್ಮಗಳು ಅಂತ ಹೀಗೆ ನಿಮ್ಮ ಸಂಬಂಧವನ್ನ ಬರಿಬೇಕಾಗತ್ತೆ. ಅಥವಾ ದೂರದ ಸಂಬಂಧ ಅಂತ ಆದ್ರೆ, ಈಗ ಕಸಿನ್ಸ್ ಅಂತ ಆದ್ರೆ ಬರೀ ನಿಮ್ಮ ಪ್ರೀತಿಯ ಅಂತ ಬರೆದ್ರು ಸಾಕಾಗತ್ತೆ. ಆ ಕೆಳಗಡೆ ಪತ್ರ ಬರೆದವರ ಹೆಸರನ್ನ ಬರಿಬೇಕು. ಅದೇ ನಿಮ್ಮ ಗುರುಗಳಿಗೆ ಬರಿತಾ ಇದ್ರೆ ಇಲ್ಲಿ ಕನ್ಕ್ಲೂಷನ್ ಸೇಮ್ ಇರುತ್ತೆ, ನಮಸ್ಕಾರಗಳು, ನಮಸ್ಕಾರಗಳೊಂದಿಗೆ ಅಥವಾ ಬೇಡುವ ಆಶೀರ್ವಾದಗಳೊಂದಿಗೆ ಅಂತ ಬರಿಬೇಕು. ಅದರ ಕೆಳಗಡೆ ತಮ್ಮ ವಿಧೇಯ ಅಂತ ಬರಿಬೇಕಾಗತ್ತೆ. You are ಒಬಿಡಿಯಂಟ್ಲಿ ಅಂತಾರಲ್ಲ ಹಾಗೆ ತಮ್ಮ ವಿಧೇಯ ಶಿಷ್ಯ, ವಿಧೇಯ ಶಿಷ್ಯೆ, ವಿಧೇಯ ವಿದ್ಯಾರ್ಥಿ, ವಿಧೇಯ ವಿದ್ಯಾರ್ಥಿನಿ ಅಂತ ಕೂಡ ಬರಿಬಹುದು. ಕೆಳಗಡೆ ಪತ್ರ ಬರೆದವರ ಹೆಸರನ್ನ ಬರಿಬೇಕಾಗತ್ತೆ. ಸ್ನೇಹಿತರಿಗೆ ಬರಿತಾ ಇದ್ರೆ ಅಲ್ಲಿ ಕೂಡ ಇಂತಿ ನಮಸ್ಕಾರಗಳು ಅಥವಾ ಇಂತಿ ನಮಸ್ಕಾರಗಳೊಂದಿಗೆ ಅಂತ ಬರೀತಾರೆ, ಅಥವಾ ಇಂತಿ ಸವಿ ನೆನಪುಗಳೊಂದಿಗೆ ಅಂತ ಕೂಡ ಬರಿಬಹುದು ಅವರು ಸ್ನೇಹಿತರಾದ್ರಿಂದ. ಕೆಳಗಡೆ ನಿನ್ನ ಪ್ರೀತಿಯ ಸ್ನೇಹಿತ ಅಥವಾ ಸ್ನೇಹಿತೆ ಅಂತ ಬರೆದ್ಬಿಟ್ಟು ಪತ್ರ ಬರೆಯವರ ಹೆಸರನ್ನ ಬರಿಬೇಕಾಗತ್ತೆ. ಅದೇ ನೀವು ಕಿರಿಯರಿಗೆ ಬರಿತಾ ಇದ್ರೆ ಅವರಿಗೆ ಆಶೀರ್ವಾದವನ್ನ ಕೊಡ್ಬೇಕಾಗತ್ತೆ. ಹಾಗಾಗಿ ಇಂತಿ ಆಶೀರ್ವಾದಗಳೊಂದಿಗೆ ಅಂತ ಬರೆದು ಯಾರು ಪತ್ರವನ್ನ ಬರಿತಾ ಇದ್ದಾರೆ ಅವರ ಸಂಬಂಧ. ತಂದೆ ಬರಿತಾ ಇದ್ರೆ ನಿನ್ನ ಪ್ರೀತಿಯ ತಂದೆ, ಅಥವಾ ನಿಮ್ಮ ಚಿಕ್ಕಪ್ಪ ಬರಿತಾ ಇದ್ರೆ ನಿನ್ನ ಪ್ರೀತಿಯ ಚಿಕ್ಕಪ್ಪ, ಅಜ್ಜ ಬರಿತಾ ಇದ್ರೆ ನಿನ್ನ ಪ್ರೀತಿಯ ಅಜ್ಜ, ಈ ತರ ಬರೆದ್ಬಿಟ್ಟು, ಅಥವಾ ಆ ತರ ಡೈರೆಕ್ಟ್ ಸಂಬಂಧಗಳು ಇಲ್ಲ ಅಂತಾದ್ರೆ ಬರೀ ನಿನ್ನ ಪ್ರೀತಿಯ ಅಂತ ಬರೆದ್ರು ಕೂಡ ಸಾಕು. ಕೆಳಗಡೆ ಪತ್ರ ಬರೆದವರ ಹೆಸರನ್ನ ಬರಿಬೇಕು. ಇದು ಕೋರಿಕೆ ಅಥವಾ ಹಾರೈಕೆಯೊಂದಿಗೆ ಪತ್ರವನ್ನ ಮುಗಿಸುವಂತಹ ವಿಧಾನ. ಮುಂದೆ ನಾವು ಪತ್ರ ಬರಿ ಒಂದು ಪತ್ರವನ್ನ ನೋಡೋಣ ಹೇಗ್ ಬರೆಯೋದು ಅಂತ. ಈಗ ಒಂದು ಪತ್ರವನ್ನ ನೋಡೋಣ. ಇದು ತಂದೆಗೆ ಬರಿತಾ ಇರುವಂತಹ ಪತ್ರ. ಅನಿತಾ ಅನ್ನುವರು ಬರಿತಾ ಇದ್ದಾರೆ. ಪತ್ರದ ಮೊದಲಿಗೆ ಕ್ಷೇಮ ಮತ್ತೆ ಶ್ರೀ ಅಂತ ಇಲ್ಲಿ ಇರೋದನ್ನ ನೀವು ನೋಡ್ಬೋದು. ಇದು ಪರೀಕ್ಷಾ ದೃಷ್ಟಿಯಲ್ಲಿ ಮ್ಯಾಂಡೇಟರಿ ಅಲ್ಲ, ಆದ್ರೆ ವೈಯಕ್ತಿಕ ಪತ್ರ ಅನ್ನೋದು ನಮ್ಮ ಕುಟುಂಬದವರಿಗೆ ಬರೆಯುವ ಪತ್ರ ಆಗಿರೋದ್ರಿಂದ, ಬಹಳಷ್ಟು ಭಾವನಾತ್ಮಕ ಆಗಿರೋದ್ರಿಂದ ಸಾಧಾರಣವಾಗಿ ನಾವು ನಿಜಕ್ಕೂ ಪತ್ರವನ್ನ ಬರೆಯುವಾಗ ಈ ಕ್ಷೇಮ ಮತ್ತೆ ಶ್ರೀ ಅನ್ನೋದನ್ನ ಉಪಯೋಗಿಸ್ತೀವಿ. ನೀವು ಪರೀಕ್ಷೆಗೂ ಬರಿಬಹುದು ಇದನ್ನ. ಆಮೇಲೆ ರೈಟ್ ಸೈಡ್ ಅಂದ್ರೆ ಬಲಗಡೆಗೆ ಯಾರು ಪತ್ರವನ್ನ ಬರಿತಾ ಇದ್ದಾರೋ ಅವರ ಅಡ್ರೆಸ್ ಅನ್ನ ಬರಿಬೇಕಾಗತ್ತೆ. ಇಲ್ಲಿ ಅನಿತಾ ಅನ್ನುವರು ಪತ್ರವನ್ನ ಬರಿತಾ ಇದ್ದಾರೆ. ಜಯನಗರ, ಬೆಂಗಳೂರು ಮತ್ತೆ ಪಿನ್ ಕೋಡ್ ಬರ್ದಿದ್ದಾರೆ. ಕೆಳಗಡೆ ದಿನಾಂಕವನ್ನ ಬರಿಬೇಕು. ಅಡ್ರೆಸ್, ಹೆಸರು, ಅಡ್ರೆಸ್ ಮತ್ತೆ ದಿನಾಂಕ ಇದನ್ನ ಬರಿಬೇಕಾಗತ್ತೆ. ಈ ದಿನಾಂಕ ಮತ್ತೆ ಪಿನ್ ಕೋಡ್ ಇದೆಯಲ್ಲ, ಇದನ್ನ ನೀವು ಕನ್ನಡ ಅಂಕೆಯಲ್ಲೂ ಬರಿಬಹುದು, ಇಂಗ್ಲಿಷ್ ಅಂಕೆಯಲ್ಲೂ ಬರಿಬಹುದು. ಆದ್ರೆ ಅಡ್ರೆಸ್ ಅಥವಾ ವಿಳಾಸದ ವಿಳಾಸ ಕೊನೆ ಆಗೋ ತನಕ ಪ್ರತಿ ಲೈನಿಗೂ ನೀವು ಕಾಮವನ್ನ ಹಾಕಬೇಕು. ಆಮೇಲೆ ಇಲ್ಲಿ ಆ ಅಡ್ರೆಸ್ ಮುಗಿಯುತ್ತೆ, ಅದರ ಕೆಳಗೆ ದಿನಾಂಕವನ್ನ ಬರಿಬೇಕು. ಆಮೇಲೆ ಸಂಬೋಧನೆ ಬಹಳ ಮುಖ್ಯವಾದದ್ದು, ನಾವು ನೋಡಿದ್ವಿ. ಇದು ತಂದೆಯವರಿಗೆ ಬರಿತಾ ಇರುವ ಪತ್ರ ಆಗಿರೋದ್ರಿಂದ ತೀರ್ಥರೂಪರಿಗೆ ಮಾಡುವ ನಮಸ್ಕಾರಗಳು ಅಂತ ಬರ್ದಿದ್ದಾರೆ. ಅದಾದ ಮೇಲೆ ನಮ್ಮ ಕ್ಷೇಮ ಸಮಾಚಾರವನ್ನ ತಿಳಿಸ್ಬೇಕು. ಸಂಬೋಧನೆ ಆದ್ಮೇಲೆ ಕ್ಷೇಮ ಸಮಾಚಾರವನ್ನ ತಿಳಿಸ್ಬೇಕು. ಅದಾದ ಮೇಲೆ ದೈನಂದಿನ ಬದುಕಿನಲ್ಲಿ ಏನ್ ನಡೀತಾ ಇದೆ ನಮ್ಮ ಜೀವನದಲ್ಲಿ ಅನ್ನೋದನ್ನ ಹೇಳ್ಬೇಕು. ನೀವು ವಿದ್ಯಾರ್ಥಿ ಆಗಿದ್ರೆ ನಿಮ್ಮ ಆ ಸ್ಟಡೀಸ್ ಅಭ್ಯಾಸ ಹೇಗ್ ನಡೀತಾ ಇದೆ, ಅಥವಾ ನೀವು ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಾ, ಅಥವಾ ನಿಮ್ಮ ಬೇರೆ ಯಾವ್ದಾದ್ರು ಹವ್ಯಾಸಗಳ ಬಗ್ಗೆ ಬರಿಬಹುದು, ಆ ತರ ಬರಿಬೇಕು. ಅಥವಾ ನೀವು ಕೆಲಸದಲ್ಲಿದ್ರೆ ನಿಮ್ಮ ದೈನಂದಿನದ ಕೆಲಸ ಕಾರ್ಯಗಳು ಹೇಗ್ ನಡೀತಾ ಇದೆ ಅದನ್ನ ಬರಿಬೇಕು. ಅದಾದ ಮೇಲೆ ಪತ್ರವನ್ನ ಬರೆದ ಉದ್ದೇಶ ಏನಾದ್ರೂ ಇದ್ರೆ ಅದನ್ನ ಬರಿಬೇಕು. ಉದಾಹರಣೆಗೆ ನೀವು ನೀವು ಪ್ರವಾಸಕ್ಕೆ ಹೋಗ್ಲಿಕ್ಕೆ ಹಣ ಕೇಳಿ ಬರ್ದಿರ್ಬಹುದು, ಅಥವಾ ನಿಮ್ಮ ಶಾಲಾ ವಾರ್ಷಿಕೋತ್ಸವಕ್ಕೆ ತಂದೆ ತಾಯಿಯರನ್ನ ಇನ್ವೈಟ್ ಮಾಡಿ ಬರ್ದಿರ್ಬಹುದು. ಪತ್ರ ಬರ್ದಿರುವ ಉದ್ದೇಶವನ್ನ ಆಮೇಲೆ ಬರಿಬೇಕು. ಕೊನೆಯಲ್ಲಿ ಮನೆಯವರೆಲ್ಲರ ಕ್ಷೇಮ ಸಮಾಚಾರವನ್ನ ಕೇಳಿ ಬರಿಬೇಕು. ಹೇಗಿದ್ದಾರೆ ಮನೆಯವರು ಅನ್ನೋ ಪ್ರತಿಯೊಬ್ಬರನ್ನ ವಿಚಾರಿಸಿ ಬರಿಬೇಕು. ಅದಾದ ಮೇಲೆ ಹಾರೈಕೆ ಅಥವಾ ಕೋರಿಕೆಯ ಮುಕ್ ಒಂದಿಗೆ ಪತ್ರವನ್ನ ಮುಕ್ತಾಯ ಮಾಡಬೇಕು. ಇದು ವೈಯಕ್ತಿಕ ಪತ್ರವನ್ನ ಬರೆಯುವ ಕ್ರಮ. ನೋಡೋಣ ಇಲ್ಲಿ ತೀರ್ಥರೂಪರಿಗೆ ಮಾಡುವ ನಮಸ್ಕಾರಗಳು. ನಾನು ಕ್ಷೇಮವಾಗಿದ್ದೇನೆ, ನೀವೆಲ್ಲರೂ ಕ್ಷೇಮ ಎಂದು ಭಾವಿಸುತ್ತೇನೆ. ಮುಂದಿನ ವಾರದಿಂದ ನನ್ನ ಮಧ್ಯವಾರ್ಷಿಕ ಪರೀಕ್ಷೆಗಳು ಪ್ರಾರಂಭವಾಗುತ್ತವೆ. ನಾನು ಪರೀಕ್ಷೆಯ ತಯಾರಿ ಚೆನ್ನಾಗಿ ಮಾಡುತ್ತಿದ್ದೇನೆ. ಗಣಿತ ಮತ್ತು ವಿಜ್ಞಾನ ವಿಷಯದಲ್ಲಿ ಗುರುಗಳಿಂದ ಹೆಚ್ಚಿನ ಮಾರ್ಗದರ್ಶನ ಪಡೆದು ಓದುತ್ತಿದ್ದೇನೆ. ಕಳೆದ ವಾರ ನಡೆದ ಜಿಲ್ಲಾ ಮಟ್ಟದ ಬ್ಯಾಡ್ಮಿಂಟನ್ ಪಂದ್ಯದಲ್ಲಿ ನಾನು ಪ್ರಥಮ ಬಹುಮಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದೇನೆ. ಮುಂದಿನ ತಿಂಗಳು ನಮ್ಮ ಶಾಲಾ ವಾರ್ಷಿಕೋತ್ಸವವಿದೆ, ಅದಕ್ಕೆ ನೀವೆಲ್ಲರೂ ಬಂದರೆ ನನಗೆ ತುಂಬಾ ಸಂತೋಷವಾಗುತ್ತದೆ ಅಂತ ಇಲ್ಲಿ ಹೇಳಿದ್ದಾರೆ. ಅದಾದ್ಮೇಲೆ ಮುಂದೆ ಇಲ್ಲಿ ಕ್ಷೇಮ ಸಮಾಚಾರವನ್ನ ವಿಚಾರಿಸಿದ್ದಾರೆ. ಅಮ್ಮ ಆರೋಗ್ಯವಾಗಿರುವಳೆಂದು ಭಾವಿಸುತ್ತೇನೆ. ಅಕ್ಕ ಗಾಯನ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದದ್ದನ್ನು ಕೇಳಿ ತುಂಬಾ ಸಂತೋಷವಾಯಿತು. ಅವಳಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸಿ. ತಮ್ಮನಿಗೆ ಚೆನ್ನಾಗಿ ಅಭ್ಯಾಸ ಮಾಡುವಂತೆ ತಿಳಿಸಿ. ಅಜ್ಜಿ ಮತ್ತು ತಾತನಿಗೆ ನನ್ನ ನಮಸ್ಕಾರಗಳು. ನಿಮ್ಮೆಲ್ಲರ ಕ್ಷೇಮ ಸಮಾಚಾರಕ್ಕೆ ಪತ್ರ ಬರೆಯಿರಿ. ಆಮೇಲೆ ಇಂತಿ ಬೇಡುವ ಆಶೀರ್ವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಮಗಳು ಅನಿತಾ ಅಂತ ಬರ್ದಿದ್ದಾರೆ. ಇಲ್ಲಿ ರೈಟ್ ಸೈಡ್ ಅಲ್ಲಿ ಬರೆಯೋವರ ಹೆಸರನ್ನ ಬರಿಬೇಕಾಗತ್ತೆ. ಆಮೇಲೆ ಮತ್ತೆ ಪುನಃ ಎಡಗಡೆಗೆ ಲೆಫ್ಟ್ ಕಡೆಗೆ ನೀವು ಯಾರಿಗೆ ಪತ್ರವನ್ನ ಬರ್ದಿದ್ದೀರಿ ಅವರ ಅಡ್ರೆಸ್ ಅನ್ನ ಬರಿಬೇಕಾಗತ್ತೆ. ಇಲ್ಲಿ ಗೆ ಅಥವಾ ಇವರಿಗೆ ಅಂತ ಬರೆದು ಅದರ ಕೆಳಗಡೆ ನಿಮ್ಮ ಪತ್ರ ಯಾರಿಗೆ ತಲುಪಬೇಕು ಅವರ ಅಡ್ರೆಸ್. ಇಲ್ಲಿ ಅನಿತಾ ಅವರ ತಂದೆ ರಮೇಶ್ ಕುಮಾರ್ ಅವರ ವಿಳಾಸವನ್ನ ಬರೆದಿದ್ದಾರೆ. ಇಲ್ಲಿ ಕೂಡ ವಿಳಾಸದ ಪ್ರತಿ ಲೈನ್ಗೂ ಕೂಡ ನೀವು ಕೊಮ್ಮವನ್ನ ಹಾಕ್ಬಿಟ್ಟು ಕೊನೆಗೆ ಮುಗಿಸ್ಬೇಕಾಗತ್ತೆ ಪಿನ್ ಕೋಡ್ ಜೊತೆ. ಪಿನ್ ಕೋಡ್ ಅನ್ನ ನೀವು ಕನ್ನಡ ಅಥವಾ ಇಂಗ್ಲಿಷ್ ಯಾವುದೇ ಅಂಕೆಯಲ್ಲಿ ಬರಿಬಹುದು. ಇದು ಪತ್ರ ಬರೆಯುವ ವಿಧಾನ. ಇಲ್ಲಿ ರೈಟ್ ಸೈಡ್ ಅಲ್ಲಿ ಬರೆಯುವವರ ಹೆಸರು, ಅಡ್ರೆಸ್ ಮತ್ತೆ ದಿನಾಂಕವನ್ನ ಬರಿಬೇಕು. ಪತ್ರ ಮುಗ್ದಾದ ಮೇಲೆ ಲೆಫ್ಟ್ ಸೈಡ್ ಅಂದ್ರೆ ಎಡಗಡೆಗೆ ಯಾರಿಗೆ ಪತ್ರ ತಲುಪಬೇಕು ಅವರ ಅಡ್ರೆಸ್ ಅನ್ನ ಬರಿಬೇಕಾಗತ್ತೆ. ಇದು ವೈಯಕ್ತಿಕ ಪತ್ರ ಬರೆಯುವಂತಹ ವಿಧಾನ. ಇಲ್ಲಿ ಕ್ಷೇಮ ಸಮಾಚಾರದಲ್ಲಿ ನಿಮ್ಮ ಮನೆಯಲ್ಲಿ ಇರುವವರ ಎಲ್ಲರನ್ನು ವಿಚಾರಿಸಬಹುದು. ತಮ್ಮ, ತಂಗಿ, ಅತ್ತೆ, ಮಾವ ಎಲ್ಲವನ್ನೂ ಬರಿಬೇಕು ಅಂತಿಲ್ಲ. ನಿಮ್ಗೆ ಆ ಸಂದರ್ಭಕ್ಕೆ ಎಷ್ಟು ಬೇಕು, ನಾನಿಲ್ಲಿ ಕೆಲವನ್ನ ಹಾಕಿದ್ದೀನಿ, ಅದಕ್ಕೆ ತಕ್ಕಂತೆ ನಿಮ್ಮ ಪತ್ರವನ್ನ ನೀವು ಬರಿಬಹುದು. ಇದು ತಂದೆಗೆ ಬರೆದಿರುವಂತಹ ಪತ್ರ. ಇನ್ನೊಂದು ಪತ್ರವನ್ನ ನೋಡೋಣ. ಇಲ್ಲಿ ನಾವು ಗೆಳೆಯನಿಗೆ ಪತ್ರವನ್ನ ಹೇಗೆ ಬರೆಯೋದು ಅಂತ ನೋಡ್ಬೋದು. ಫಾರ್ಮೆಟ್ ಸೇಮ್, ಕ್ಷೇಮ, ಶ್ರೀ ಎಲ್ಲ ಬರುತ್ತೆ, ಯಾಕಂದ್ರೆ ಇದು ವೈಯಕ್ತಿಕ ಪತ್ರ ಆಗಿರೋದ್ರಿಂದ. ಮತ್ತೆ ಪುನಃ ರೈಟ್ ಸೈಡ್ ಅಲ್ಲಿ ಯಾರು ಪತ್ರವನ್ನ ಬರೀತಾರೆ ಅವರ ಹೆಸರು, ವಿಳಾಸ ಮತ್ತೆ ದಿನಾಂಕ ಬರುತ್ತೆ. ಇಲ್ಲಿ ಹರೀಶ್ ಕುಮಾರ್ ಅನ್ನುವರು ಪತ್ರವನ್ನ ಬರಿತಾ ಇದ್ದಾರೆ. ಅವರ ಸ್ನೇಹಿತ ವಿನಾಯಕನಿಗೆ ಪತ್ರವನ್ನ ಬರಿತಾ ಇದ್ದಾರೆ. ಸಂಬೋಧನೆ: ಪ್ರೀತಿಯ ಗೆಳೆಯ ವಿನಾಯಕನಿಗೆ ನಿನ್ನ ಗೆಳೆಯ ಹರೀಶನ ಸಸ್ನೇಹ ಪ್ರಣಾಮಗಳು ಅಂತ ಸಂಬೋಧನೆಯನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಅವರ ಕ್ಷೇಮ ಸಮಾಚಾರವನ್ನ ಹೇಳ್ತಾರೆ. ನಾನು ಕ್ಷೇಮವಾಗಿದ್ದೇನೆ, ನಿನ್ನ ಪತ್ರ ತಲುಪಿತು, ನಿನ್ನ ಅಣ್ಣನ ಮದುವೆಯ ಆಮಂತ್ರಣ ಪತ್ರಿಕೆ ಕೂಡ ತಲುಪಿತು, ನಾನು ಖಂಡಿತವಾಗಿಯೂ ಮದುವೆಗೆ ಬರುತ್ತೇನೆ ಅಂತ ಹೇಳ್ತಾರೆ. ಆಮೇಲೆ ಅವರ ದೈನಂದಿನ ದಿನದ ಆಗು ಹೋಗುಗಳು ಏನ್ ನಡೀತಾ ಇದೆ ಅವರ ಜೀವನದಲ್ಲಿ ಅನ್ನೋದನ್ನ ಹೇಳ್ತಾರೆ. ನಮ್ಮ ಶಾಲೆಯಲ್ಲಿ ಮುಂದಿನ ವಾರ ಅಂತರ್ಶಾಲಾ ಕ್ರೀಡಾಕೂಟ ನಡೆಯಲಿದೆ. ನಾನು ನಮ್ಮ ಶಾಲೆಯ ಕಬಡ್ಡಿ ತಂಡದ ನಾಯಕನಾಗಿದ್ದೇನೆ. ಆಟದ ತಯಾರಿ ಚೆನ್ನಾಗಿ ನಡೆಯುತ್ತಿದೆ. ಜೊತೆಗೆ ನನ್ನ ಪರೀಕ್ಷೆಯ ತಯಾರಿ ಕೂಡ ಚೆನ್ನಾಗಿ ಮಾಡುತ್ತಿದ್ದೇನೆ. ಗಣಿತ ನನಗೆ ಸ್ವಲ್ಪ ಕಷ್ಟದ ವಿಷಯ ಎಂಬುದು ನಿನಗೆ ಗೊತ್ತಿದೆಯಲ್ಲವೇ? ಗುರುಗಳ ಮಾರ್ಗದರ್ಶನದಲ್ಲಿ ಗಣಿತವನ್ನು ಕೂಡ ಚೆನ್ನಾಗಿ ಅಭ್ಯಾಸ ಮಾಡುತ್ತಿದ್ದೇನೆ. ನಿನ್ನ ಅಭ್ಯಾಸ ಹೇಗೆ ನಡೆಯುತ್ತಿದೆ? ಪತ್ರಿಕೆಯಲ್ಲಿ ಪ್ರಕಟವಾದ ನಿನ್ನ ಕವನವನ್ನು ಓದಿದೆ. ನನಗೆ ನಿನ್ನ ಬಗ್ಗೆ ತುಂಬಾ ಹೆಮ್ಮೆ ಎನ್ನಿಸುತ್ತದೆ. ಓದಿನ ಜೊತೆಗೆ ಹೀಗೆ ಬರೆಯುವುದನ್ನು ಮುಂದುವರಿಸು ಅಂತ ಹೇಳ್ತಾರೆ. ಆಮೇಲೆ ಸ್ನೇಹಿತನ ತಂದೆ ತಾಯಿಯರ ಕ್ಷೇಮ ಸಮಾಚಾರವನ್ನ ವಿಚಾರಿಸ್ತಾರೆ. ನಿನ್ನ ತಂದೆ ತಾಯಿಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸು. ನಾನು ಮುಂಚಿತವಾಗಿ ಬಂದು ನಿನ್ನ ಅಣ್ಣನ ಮದುವೆಯ ತಯಾರಿಯಲ್ಲಿ ಸಹಾಯ ಮಾಡುತ್ತೇನೆ. ಬಾಕಿ ವಿಚಾರ ಭೇಟಿಯಾದಾಗ ಮಾತಾಡೋಣ ಅಂತ ಹೇಳ್ತಾರೆ. ಕೊನೆಯಲ್ಲಿ ಇಂತಿ ನಮಸ್ಕಾರಗಳೊಂದಿಗೆ ಅಂತ ಹೇಳಿ ಕನ್ಕ್ಲೂಷನ್ ಮಾಡ್ತಾರೆ. ಕೊನೆಯಲ್ಲಿ ಈ ಕಡೆ ರೈಟ್ ಸೈಡ್ ಅಲ್ಲಿ ನಿನ್ನ ಪ್ರೀತಿಯ ಗೆಳೆಯ ಹರೀಶ್ ಅಂತ ಬರೆಯೋರ ಹೆಸರಿದೆ. ಆಮೇಲೆ ಲೆಫ್ಟ್ ಸೈಡ್ ಅಲ್ಲಿ ಯಾರಿಗೆ ಪತ್ರವನ್ನ ಬರಿಬೇಕು, ಇಲ್ಲಿ ಹೋಗ್ಬೇಕು, ಇಲ್ಲಿ ವಿನಾಯಕ ಅವರಿಗೆ ತಾನೆ, ಹಾಗಾಗಿ ವಿನಾಯಕ ಅವರ ವಿನಾಯಕ ಅವರ ಹೆಸರು ಮತ್ತೆ ವಿಳಾಸವನ್ನ ಇಲ್ಲಿ ಬರ್ದಿದ್ದಾರೆ. ಇದು ಗೆಳೆಯನಿಗೆ ಪತ್ರ ಬರೆಯುವಂತಹ ವಿಧಾನ. ಹೀಗೆ ನೀವು ನಿಮ್ಮ ಕುಟುಂಬದ ಯಾವ ಸದಸ್ಯರಿಗೂ ಕೂಡ ಇದೇ ರೀತಿ ಫಾರ್ಮ್ಯಾಟ್ ಅಲ್ಲಿ ನೀವು ಪತ್ರವನ್ನ ಬರೆಯಬಹುದು. ಮತ್ತೆ ಪರೀಕ್ಷೆಗೂ ಕೂಡ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಲಿ ನಿಮ್ಗೆ ಹೆಚ್ಚಿನ ಅಂಕಗಳು ಬರೋದಕ್ಕೆ ಸಾಧ್ಯ ಆಗತ್ತೆ. ಮುಂದಿನ ಭಾಗದಲ್ಲಿ ನಾವು ಫಾರ್ಮಲ್ ಲೆಟರ್ಸ್ ಅಥವಾ ವ್ಯಾವಹಾರಿಕ ಪತ್ರವನ್ನ ನೋಡೋಣ. ಧನ್ಯವಾದಗಳು.